I'm on the clock, put me on top.
Bye bye bye. Hi, trip ಹೋಗ್ತಾ ಇದ್ದೀವಿ ಫೈನಲಿ. ಸುಮಾರು ದಿನ ಆಗೋದ್ಮೇಲೆ ಎಲ್ಲರೂ 5 ಜನ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇನ್ನು ಜಾಯ್ನ್ ಆಗಬೇಕಾಗಿತ್ತು, ಹುಡುಗರು ಜಾಯ್ನ್ ಆಗಿಲ್ಲ. ರೈಟ್, ಇವಾಗ ಇಲ್ಲಿಂದ ಫ್ರೆಂಡ್ ಪಿಕಪ್ ಮಾಡ್ತಾನೆ, ಅಲ್ಲಿಂದ ಮೆಟ್ರೋ ಸ್ಟೇಷನ್ಗೆ. I will meet in metro station.
ನಮಸ್ಕಾರ ಸರ್.
Hi hi hi, metro station ನಡ್ಕೊಂಡು ಹೋಗ್ತಾ ಇದೀವಿ ಇವಾಗ.
ನಿನ್ ನಮಸ್ಕಾರ ಸಾಕು.
ಅಲ್ಲಿ ಇನ್ನೊಬ್ಬ ಫ್ರೆಂಡ್ ಕಾಯ್ತಾ ಇದ್ದಾನೆ, ಹೋಗಿ ಕ್ಯಾಚ್ ಅಪ್ ಮಾಡ್ತೀವಿ, ಅಲ್ಲಿ ಸಿಗ್ತೀನಿ.
ಕ್ಯಾಚ್ ಹಾಕಿದ್ರೆ ಬಹಳ ಶ್ರೇಷ್ಠ.
Bye friends. ಮೆಟ್ರೋಗೆ ಬಂದಿದ್ದೀವಿ, ಟಿಕೆಟ್ ಇಸ್ಕೊತಾ ಇದ್ದಾನೆ. ರೀಚಾರ್ಜ್ ಮಾಡಿಸ್ತಾನೆ ಬರ್ತಾ ಇದ್ದಾನೆ ಗೈಸ್. ಕಾರ್ಡಲ್ಲಿ ರೀಚಾರ್ಜ್ ಮಾಡಿಸ್ತಾನೆ ಬಂದ್ರೆ ಇದೇ ತರ ಆಗೋದು. ರೀಚಾರ್ಜ್ ಮಾಡ್ಕೊಂಡ್ ಬನ್ನಿ ಯಾವಾಗೂ. ಮೆಟ್ರೋದಲ್ಲಿ ಬಂದ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಹೋಗಿ ಪ್ಲಾಟ್ಫಾರ್ಮ್ ಅವ್ರು ನೋಡ್ಕೊಂಡು ಟಿಕೆಟ್ ಸೀಟ್ ಬುಕ್ ಮಾಡ್ಕೊಂಡು ಮತ್ತೆ ಸಿಗ್ತೀವಿ. ಟ್ರೈನ್ ಬಂದಿದೆ, ಹೋಗಿ ಸೀಟ್ ನೋಡ್ಕೊಂಡು, ಸೀಟ್ ಸೈಕಾಗ ರಿಸರ್ವೇಶನ್ ಆಗಿದೆ, ಹೋಗಿ ನೋಡ್ಕೊಂಡು ಡಿಸೈಡ್ ಆಗಿ ಎಲ್ಲೇನ್ ಕುತ್ಕೊಳ್ಳೋದಂತ ನೋಡ್ಕೊಂಡು ಆಮೇಲೆ ಇನ್ನೊಂದ್ಸತಿ ಸಿಗ್ತೀನಿ. ಬರ್ರ. ಐಸ್ ಬಂತು, ಇದೇ ಐಸ್ ಬಂದಿದೀವಿ. ಇದೇ ನಮ್ದು ಸೀಟು, ಮೇಲೆ ಐತೆ,
ಲಗೇಜ್ ಆ ಕಡೆ
ಈ ಸೈಡ್ ಇದೆ.
ಚಂದನ್ ಶೂ ಅಲ್ಲಿ ಇಟ್ಟಿದ್ದಾನೆ.
ಲಗೇಜ್ ಎಲ್ಲ ಇಲ್ಲಿ ಇಕ್ಕಿದೀವಿ ನೋಡಿ.
ಚಂದನ್ ಶೂ ಎತ್ತಿಕ್ಕಿದ್ದಾನೆ.
ಚಂದನ 1 ಲಕ್ಷ ಶೂನ ಎತ್ತಿ ಸೇಫ್ ಆಗಿ ಇಲ್ಲಿ ಇಕ್ಕವನೆ, ಇಲ್ಲಿ ಇಕ್ಕಿದ ನೋಡಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇಷ್ಟೊತ್ತು ಮನ್ಕೊಂಡಿದ್ದು. ನೆಕ್ಸ್ಟ್ ಸ್ಟಾಪ್ ಮುರ್ಡೇಶ್ವರ. ಇವಾಗ ಎದ್ದಿದೀವಿ. ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಟ್ರೈನಲ್ಲಿ?
ಫುಲ್ ಬೋರಿಂಗು, ತುಂಬಾ ಡಿಲೇ ಮಾಡ್ದ.
ಏನ್ ಮಾಡೋಣ ಅಂತ ಇದೀಯಾ?
ಸದ್ಯಕ್ಕೆ ಹಿಡ್ಕೊಂಡು ಮುರ್ಡೇಶ್ವರ ಹೋಗೋಣ ಅಂತಿದೀವಿ.
ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ.
2 ಅವರ್ ಡಿಲೇ ಆಗಿದೆ ಇವಾಗ. ಟ್ರೈನ್ ಫುಲ್ಲು ಡಿಲೇ ಮಾಡಿದ್ದಾರೆ. ಇದನ್ನ ಕಂಪ್ಲೇಂಟ್ ಮಾಡ್ಬೇಕಂತ ನಮ್ ಹುಡುಗರೆಲ್ಲರೂ ಹೇಳ್ತಾ ಇದಾರೆ, ಕಂಪ್ಲೇಂಟ್ ಮಾಡ್ತೀವಿ ಇದನ್ನ. 2 ಅವರ್ ಡಿಲೇ ಆಗಿದೆ, ಫುಲ್ಲು ಡಿಲೇ ಆಗಿದೆ. 6 ಗಂಟೆಗೆ ಬರ್ಬೇಕಾಗಿರೋರು 8 ಗಂಟೆಗೆ ಬಂದಿದ್ದೀವಿ. ಇದೇ ನಮ್ ರೂಮು, ರೂಮ್ ಮಾಡ್ಕೊಂಡಿದೀವಿ. ಇದೇ ನಮ್ ರೂಮು
ಇದು ವಿಕಾಸ್, ಇದು ಮನೋಜ್, ಇದು ವ್ಲಾಗ್ ಕೇಬ್ರೇಶ್ ವ್ಲಾಗ್ ಮಾಡ್ತಾ ಇದ್ದಾನೆ.
ಬರೀ ಸ್ಟೇ ಮಾಡಕ್ಕೆ. ನೋಡಿ, ಇಲ್ಲೇ ಇಲ್ಲೇ ಇರೋದು.
ವ್ಲಾಗ್ ಬ್ರೇಶ್. ಇದೇ ನಮ್ ಟೆಂಪಲ್. ಇದೇ ನಮ್ ಟೆಂಪಲ್. ಈ ಕಡೆನೆ ಬೀಚು.
ನೋಡಿ ಬ್ರೇಶ್, ಒಳ್ಳೆ ವ್ಯೂ ಇದೆ, ಚೆನ್ನಾಗಿದೆ.
ಒಳ್ಳೆ ವ್ಯೂ ಇರೋ ಕಡೆನೆ ವೀರೇಶ್ ರೂಮ್ ಮಾಡಿದಾನೆ. This is me.
ಹಾಯ್ ಗೈಸ್, ಮುರ್ಡೇಶ್ವರಕ್ಕೆ ಬಂದಿದೀವಿ. ಒಳಗಡೆ ದರ್ಶನ ಮಾಡ್ಬೇಕು. ನೋಡಿ ಗೈಸ್, ನಮ್ ಬಾಯ್ಸ್ ರೆಡಿ ಆಗಿದ್ದಾರೆ, ಪಂಚೆ ಹಾಕೊಂಡು
ಗೌರವಾನ್ವಿತರಿಗೆ ರಾಮರಾಜ್ ಕಾಟನ್ ಪಂಚೆಗಳು ಮತ್ತು.
ಫುಲ್ಲು ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದಾರೆ. ವ್ಯೂ ನೋಡಿ, ವ್ಯೂ ಮಸ್ತಾಗಿದೆ.
ಜೋರಾಗಿ ಮಾತಾಡಿ.
ಗೈಸ್ ನೋಡಿ, ಎಂಟ್ರಿ ಕೊಡ್ತಾ ಇದೀವಿ. ನಮ್ಮ ಬಾಯ್ಸ್ ಎಲ್ಲರೂ ಕೊಡ್ತಾ ಇದ್ದಾರೆ.
ಅವ್ನು ನೈಟ್ ಶಿಫ್ಟ್ಗೆ ಹೋಗ್ಬೇಕು, ಅದಕ್ಕೆ ಇವಾಗಲೇ ಎಲ್ಲ ಇದು ಮಾಡ್ಕೊತ ಇದ್ದಾನೆ.
ಎಲ್ಲ ಫುಲ್ಲು ನೋಡಿದೆ ವಿಗ್ರಹ. Crazy view.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ. ನಮಾಮಿ ಶಮೀಶಾನ ನಿರ್ವಾಣರೂಪಂ ವಿಭುಂ ವ್ಯಾಪಕಂ ಬ್ರಹ್ಮವೇದ ಸ್ವರೂಪಂ ನಿಜಂ ನಿರ್ಗುಣಂ ನಿರ್ವಿಕಲ್ಪಂ ನಿರೀಹಂ.
ಆಯ್ತು, ಊಟ ಮಾಡಕ್ ಬಂದಿದ್ದೀವಿ. ಟಿಫನ್ ತಿನ್ನಕ್ಕೆ
ನಾಷ್ಟ ಮಾಡಕ್ ಬಂದಿದೀವಲ್ಲ, ಏನ್ ಹೇಳ್ತ?
ಆಯ್ತು, ತಪ್ಪಾಗುತ್ತೆ ಆ ಥರ ಅಡ್ಜಸ್ಟ್ ಮಾಡ್ಕೋಬೇಕು.
ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡಿ.
ತಪ್ಪಾಗತ್ತೆ ಅವಾಗ ಫಸ್ಟ್ ಟೈಮ್ ಮಾಡಿದಾಗ. ಗೈಸ್, ಚೆಕ್ಔಟ್ ಆಗಿ 1 ಅವರ್ಗೆ ಹೋಗ್ತಾ ಇದೀವಿ. Bye guys. Driver ತೋರಿಸಿ, 1 ಅವರ್ ತೋರಿಸಿ ನಮ್ಮ ಹೋಮ್ ಸ್ಟೇಗೆ ಡ್ರಾಪ್ ಮಾಡ್ತಾರೆ.
ನೋಡಿ ನಮ್ ಕೂತವ್ರೆ ಎಲ್ಲ.
ಗೈಸ್, ಫುಲ್ಲು ನೋಡಿ, ಫುಲ್ಲು ಇಕ್ಕಟ್ಟಲ್ಲಿ ಹೋಗ್ತಾ ಇದೀವಿ 5 ಜನ ಆಟೋದಲ್ಲಿ 1 ಅವರ್ಗೆ.
ಫುಲ್ ಇಕ್ಕಟ್ಟಲ್ಲಿ ಹೋಗ್ತಾ ಇದೀವಿ ನೋಡಿ, 5 ಜನ.
ಇಕ್ಕಟ್ಟು ಹೆಂಗಿದೆ?
ಸೂಪರ್ ಆಗಿದೆ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಕಡೆ ಮಸಾಜ್.
ಮಜಾ ಇದೆ. ರೋಹಿತ್ ಒಳ್ಳೆ ಫೀಲ್.
ಬ್ಲೂಟೂತ್ ಕನೆಕ್ಷನ್ ಇಂದ
The Bluetooth device is connected successfully.
ಕನಸಿನ ನೋಟಿಗೆ ಚಿಲ್ಲರೆ ಬೇಕೆ, ನಗುವನ್ನು ಎಲ್ಲೋ ಮರೆತೆವು ಏಕೆ? ಕಿಸೆಯಲ್ಲಿ ಕದ್ದ ಚಂದ್ರನ ಚೂರು ನಮ್ಮನ್ನು ಪತ್ತೆ ಮಾಡುವಳ. ಹೋರಾಗಿದೆ ಈ ಭೂಪಟ, ಹಾರಾಟವೇ ನಮ್ಮ ಹಠ. ಗಾಳಿಪಟ, ಗಾಳಿಪಟ, ಗಾಳಿಪಟ.
ಗಾಯ್ಸ್, ಅಪ್ಸರಕೊಂಡ ಬೀಚು ಕ್ರೇಜಿ ಇದೆ ವ್ಯೂ ಮಾತ್ರ. ಯಾರು ಇಲ್ಲ, ನಮ್ಮ 5 ಜನ ಹುಡುಗರು, ನಮ್ಮ ಬಾಯ್ಸ್ ಬಿಟ್ರೆ ಯಾರು ಇಲ್ಲ. ಆದ್ರೆ ಬೇಜಾರ್ ಏನಂದ್ರೆ ಆಟ ಆಡಕ್ ಬಿಡಲ್ಲ. ಒಳ್ಳೇದಾಯ್ತು, ತುಂಬಾ ಹಳೆಗಳಿದೆ ಗಾಯ್ಸ್, ತುಂಬಾ ಹಳೆಗಳಿದೆ. ಇಷ್ಟೊತ್ತು ಜೋಗ್ ಫಾಲ್ಸ್ ಅಂತ ಸಕ್ಕದಾಗಿತ್ತು ಅದಂತೂ. ಒಬ್ಬೊಬ್ರು ನನ್ನ ಕ್ಯಾಮ್ರಾಮನ್ ನೋಡಿ ಇಲ್ಲಿ ಸೈಕ್ ಇದು. ಮ್ಯಾಂಗ್ರೂವ್ ಫಾರೆಸ್ಟ್ ಬಂದಿದ್ದೀವಿ. ಮಳೆ ಬರ್ತೈತೆ, ಮಳೆಯಲ್ಲೂ ನೋಡ್ತಾ ಇದೀವಿ.
ಗಾಯ್ಸ್, ನಮ್ದು ಹೋಮ್ ಸ್ಟೇ ಸ್ವಿಮ್ಮಿಂಗ್ ಪೂಲ್ ಇದೆ. ಫುಲ್ಲು ನಮ್ಮದೇ ಇದು, ಫುಲ್ಲು ಸಖತ್ತಾಗಿದೆ. ಮಾರ್ನಿಂಗ್ ಹಾಕ್ತೀನಿ ವಿಡಿಯೋ, ಮಾರ್ನಿಂಗು ನೋಡಿ ಸೈಕಾಗಿದೆ ಇದು ಫುಲ್ಲು. ಬನ್ನಿ ರೂಮ್ ತೋರಿಸ್ತೀನಿ. ಫುಲ್ಲು ಇದು ನಮ್ಮದೇ ಇವಾಗ ಫುಲ್ಲು ಹೋಮ್ ಸ್ಟೇ ನೋಡಿ. ಇಲ್ಲಿ ಕುತ್ಕೊಡೋಕ್ಕೆ, ಆಚೆ ಕುತ್ಕೊಂಡು ಮಾತಾಡೋಕ್ಕೆ, ಇಲ್ಲೂ ಕುತ್ಕೊಡೋಕ್ಕೆ ಫ್ರಿಡ್ಜ್ ಇದೆ. ಡೈನಿಂಗ್ ಟೇಬಲ್ ನೋಡಿ ನಮ್ಮದು.
Puppy puppy shame.
Room ಇಲ್ಲೊಂದು ಬೆಡ್ಡು, ಇಲ್ಲೊಂದು ಬೆಡ್ಡು. ಹಾಂ, ಅದು ಸಾಲದಂತ ಇನ್ನೊಂದು ರೂಮು, ಇದು ರೂಮು. ಇನ್ನೂ ಬನ್ನಿ ಗೈಸ್, ಇನ್ನೂ ಇದೆ, ಬನ್ನಿ. ಇಲ್ಲೂ ಇದೆ, ಇಲ್ಲೂ ಇದೆ.
ಹಾಯಾಗಿದೆ ಎದೆಯೊಳಗೆ ಜಲ್ಲಂದಿದೆ ಈಗಳಿಗೆ. ನೀ ನೋಡೋ ನೋಟವೆಲ್ಲ ನನ್ನನ್ನೇ ಕೊಲ್ಲೋ ಹಾಗೆ, ನೀ ಮೋಡಿ ಮಾಡುವಾಗ ನಾ ಸೋತು ನಿಂತ ಹಾಗೆ, ನೀನೆಂತ ಮಾಯಗಾತಿಯೇ. ಹಾಯಾಗಿದೆ ಎದೆಯೊಳಗೆ ಜಲ್ಲಂದಿದೆ.
ಇದೀವಿ, ಫುಲ್ಲು ಮಳೆ ಬರ್ತೈತೆ. ವ್ಯೂ ತೋರ್ಸೋಣ ಅನ್ಕೊಂಡ್ರೆ ಆಗ್ತಿಲ್ಲ, ಫುಲ್ಲು ಮಳೆ ಬರ್ತೈತೆ. ಫುಲ್ಲು ಸೈಕಾಗಿ ಮಳೆ ಬರ್ತೈತೆ, ಜೋರಾಗಿ ಬರ್ತೈತೆ, ಫುಲ್ಲು ಮಳೆ ಬರ್ತೈತೆ. ವ್ಯೂ ತೋರ್ಸ ಭಯಂಕರ ಮಳೆ ಬರ್ತೈತೆ. ಇವನೇ ಅಡುಗೆ ಮಾಡಿರೋದು ನಮ್ಗೆ ಇವತ್ತು, ಚಿತ್ರಾನ್ನ ಮಾಡ್ಕೊಟ್ಟಿದ್ದಾನೆ. ಫುಲ್ಲು ಹೋಮ್ ಟೂರ್ ಎಲ್ಲ ಇವತ್ತು ಅವನೇ.
ಹೆಜ್ಜೆ ಹಾಕಕ್ಕಾಗುತ್ತಾ ಅಲ್ಲಿ ಇವಾಗ? ಅದು ಬಾಲ್ ತರ ಇರುತ್ತೆ, ಬಾಲ್ ಆಗಿರಲ್ಲ. ಇದು ಕ್ಯಾರಮ್, ಅದು ಕ್ಯಾರಮ್ ಸ್ಟ್ರೈಕರ್ ಅಲ್ಲ. ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ ಚಿತ್ರಾನ್ನ.
ಗಾಯ್ಸ್, ಹೋಮ್ ಸ್ಟೈಲ್ ಫುಡ್ ಇವಾಗ ಫ್ರೂಟ್ಸ್ ಕೊಟ್ಟಿದ್ದಾರೆ. ನಮ್ಮ ಹುಡುಗ ಚಿತ್ರಾನ್ನ ಮಾಡಿದ್ದ, ಮೊಟ್ಟೆ ಕೊಟ್ಟಿದ್ದಾರೆ.
ನೋಡು.
ಇವನೇ ಬಟ್ಟ ನಮ್ಗೆ ಇವತ್ತು, ಅವನೇ ಬಟ್ಟ ನೋಡ್ರಿ. I ಮಾಡಲಿ, ಐ ಮಾಡೋ, ಅವನೇ ಅವನೇ ಬಟ್ಟ. ಚಿತ್ರಾನ್ನ ಹೆಂಗಿದೆ ಗಾಯ್ಸ್?
ಚೆನ್ನಾಗಿದೆ.
ಫ್ರೆಂಡ್ಸ್, ಹೋಮ್ ಸ್ಟೇ ಬಿಡ್ತಾ ಇದೀವಿ. ಇಲ್ಲಿದೆ, ಹೋಗ್ತಾ ಇದೀವಿ. ಸರಿ, ಒಬ್ಬೊಬ್ರನ್ನೇ ಮಾತಾಡಿಸ್ತೀರಿ.
ಮೋಹಿತ್.
ಹೇಳಪ್ಪ.
ಏನಪ್ಪ, ಹೋಮ್ ಸ್ಟೇ ಹೆಂಗಿತ್ತು?
ಲೈಫಲ್ಲಿ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇದುವರೆಗೂ.
ಬರ್ದವ್ರು ಮಿಸ್ ಮಾಡ್ಕೊಂಡವ್ರೆ.
ಹೌದು.
ಸೈಕ್ ಆಗಿದೆ. ಇಲ್ಲಿ ಗಾಯ್ಸ್, ಮಳೆ ಬರ್ತೈತೆ. ಹಾಯ್ ಫ್ರೆಂಡ್ಸ್, ಹೋಮ್ ಸ್ಟೇ ಇಂದ ಚಂದಾವರಕ್ಕೆ ಬಂದಿದೀವಿ. ಚಂದಾವರ ಇಂದ ಕುಮಟಾಗ್ ಹೋಗ್ಬೇಕು. ಕುಮಟಾಗಿಂದ ಹುಬ್ಳಿ, ಹುಬ್ಳಿಯಲ್ಲಿ ಟ್ರೈನ್ ಹತ್ತೋದು. ಹುಬ್ಳಿಯಿಂದ ಮನೆಗೆ.
ಹುಬ್ಳಿ ಬರ್ತಾ ಇದೀವಿ ನೋಡಿ.
ಮನೋಜ್ ಅಂತ. ಹೋಮ್ ಸ್ಟೇ ಹೇಗಿತ್ತು?
ಚೆನ್ನಾಗಿತ್ತು. ಒಂಥರ ಬೇರೆನೇ ಎಕ್ಸ್ಪೀರಿಯನ್ಸ್ ಇತ್ತು. ನಾವು ಯಾವತ್ತು ಹೋಮ್ ಸ್ಟೇ ಅದೆಲ್ಲ ಯಾವತ್ತೂ ಮಾಡಿರಲಿಲ್ಲ. ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತಲೇ ಮಾಡಿದ್ದು. ಊಟ ಸ್ವಲ್ಪ ಅಷ್ಟಕ್ಕಷ್ಟೇ, ಏನು ಊಟ ಏನು ಚೆನ್ನಾಗಿರಲಿಲ್ಲ. ಆದರೆ ಆ ಎಕ್ಸ್ಪೀರಿಯನ್ಸೇ ಇದು ಮಾಡಬೇಕು. ಬಂದದ್ರೆಲ್ಲ ಊಟ ಎಲ್ಲ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ. ಒಂದು ಎಕ್ಸ್ಪೀರಿಯನ್ಸ್ ಬಂದರೆ ಊಟ ಏನು ನಾರ್ಮಲ್ ಮನೇಲೂ ತಿಂತೀವಿ, ಹೋಟ್ಲಲ್ಲೂ ತಿಂತೀವಿ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಇತ್ತು. ಊಟ ಎಲ್ಲ ಮರ್ತೋಯ್ತು ಆ ಎಕ್ಸ್ಪೀರಿಯನ್ಸ್ ಅಂದರೆ. ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬ ಚೆನ್ನಾಗಿತ್ತು.
ಬರ್ದೇ ಇರೋರ್ಗೆ ಏನ್ ಹೇಳ್ತೀಯಾ?
ಬರದೇ ಇರೋರು ಮಿಸ್ ಮಾಡ್ಕೊಂಡ್ರಷ್ಟೇ. ಲೈಫಲ್ಲಿ ತುಂಬ ಮಿಸ್ ಮಾಡ್ಕೊತಾರೆ. ನಾವು ಅದಕ್ಕೆ ಟೆನ್ಷನ್ ತೊಗೊಳಕ್ಕೆ ಹೋಗ್ಬಾರ್ದು. ನಮ್ಮ ಲೈಫ್ ನಾವು ಎಂಜಾಯ್ ಮಾಡ್ಬೇಕು. ಅವ್ರು ಬಂದಲಿ ಇವ್ರು ಬಂದಲಿ ಅಂತ ತಲೆ ಕೆಡಿಸ್ಕೊಂಡಿದ್ರೆ ಫಸ್ಟೇ ಉದ್ರೋಯ್ತು, ಇನ್ನೂ ಉದ್ರೋಗಿತ್ತು ಅಷ್ಟೇ.
ಅಂತ.
ನಾನು ಪುನೀತಣ್ಣ ಶಿವಣ್ಣನವರ ಅಭಿಮಾನಿ. ಕರ್ನಾಟಕದ ಜನತೆಗೆ ಕಾಫಿನಾಡು ಚಂದು ಮಾಡ್ತಿರುವ ನಮಸ್ಕಾರಗಳು.
School friends ಜೊತೆ ಬಂದಿದ್ದೆ, ತುಂಬ ಎಂಜಾಯ್ ಮಾಡಿದ್ದೀವಿ. ನೈಟ್ ಎಲ್ಲ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ. ಏನು ನೆಕ್ಸ್ಟ್ ಇವಾಗ ಹುಬ್ಳಿಗೆ ಹೋಗ್ತಾ ಇದೀವಿ. ಬನ್ನಿ ಎಲ್ಲ ನಮ್ಮ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ.
ಹೋಮ್ ಟೂರ್ ಹೆಂಗಿತ್ತು?
ಹೋಮ್ ಟೂರ್ ಎಲ್ಲ ಹೋಮ್ ಟೂರ್ ಹೋಮ್ ಸ್ಟೇ ಚೆನ್ನಾಗಿತ್ತು. ಕಮಾನ್, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮನ್ನ ಡಾಕ್ಟ್ರೆ ಅಂತ ಕರಿಬೋದಾ?
ವಿಕಾಸ್ ಅಂತ, ಡಾಕ್ಟರ್ ವಿಕಾಸ್. ಫುಲ್ ನಮ್ದು ಹೆಲ್ತ್ ಎಲ್ಲ ಬಾಡಿ ಪೇನ್ ಎಲ್ಲ ಹೋಗ್ಸಿದ್ ಇವನೇ ಇವತ್ತು ನಮ್ಗೆ. ಕೋಲ್ಡ್ ಏನು ಬರ್ದಾರಾಗ ನೋಡ್ಕೊಂಡಿದ್ವಿ ಇವನೇ ಇವನೇ. ಹಾಯ್ ಮಾಡ, ಹಾಯ್ ಮಾಡ. ಹೋಮ್ ಸ್ಟೇ ಹೇಗಿತ್ತು?
ಚೆನ್ನಾಗಿತ್ತು. ಇವ್ರು ಮಲ್ಕೊಂಡ್ಬಿಟ್ಟಿದ್ರು ಜ್ವರ ಮಧ್ಯೆ, ಆಟ ಆಡ್ಲೇ ಇಲ್ಲ, ವೇಸ್ಟ್.
ಹಾ, ಇವರೇ ಇವತ್ತೆಲ್ಲ ನಮ್ನ ಇಷ್ಟು ಜನ ಅವನೇ ನೋಡ್ಕೊಂಡಿದ್ದು. ಫುಲ್ಲು ಟ್ಯಾಬ್ಲೆಟ್ ಎಲ್ಲ ಕೊಟ್ಟು, ಯಾವ್ದೇ ಟ್ಯಾಬ್ಲೆಟ್ ಏನೇನ್ ಕೊಡ್ಬೇಕೆಲ್ಲ ನೋಡ್ಕೊಂಡಿದ್ದೀವಿ. ಹಾಯ್ ಗಾಯ್ಸ್, ಹುಬ್ಳಿಗೆ ಬಂದಿದ್ದೀವಿ. ಇವಾಗ ತಾನೇ ಬಸವೇಶ್ವರ ಖಾನಾವಳಿಯಲ್ಲಿ ತಿನ್ಕೊಂಡು ಇವಾಗ ಜಸ್ಟ್ ಆಚೆ ಬಂದಿದ್ದೀವಿ.
ನೋಡಿ, ಇದೇ ಬಸವೇಶ್ವರ ಖಾನಾವಳಿ, ಕೆಳಗಡೆ ತೋರ್ಸೋ.
ಬರೀ ಇಂಥದೆಯಾ?
ಇದೇ ಬಸವೇಶ್ವರ ಖಾನಾವಳಿ.
ಓಕೆ ಫ್ರೆಂಡ್ಸ್, ನಾವೆಲ್ಲ ಹುಬ್ಳಿ ಒಂದು ರೌಂಡ್ ಹಾಕೊಂಡು ಬರೋಣ.
ಅಂತ ಎಲ್ಲೋರ ಚಿತ್ತಾರ ಶಿಲೆಯಲ್ಲಿ.
ಹುಬ್ಳಿ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಇಲ್ಲಿಂದ ಮನೆಗೆ ಹೋಗೋದು. ಇದೇ railway station, India's largest railway station ಅಂತ ಇದೆ. ಸೈಕಾಗಿದೆ, ಏರ್ಪೋರ್ಟ್ ಫೀಲೇ ಬರುತ್ತೆ, ರೈಲ್ವೆ ಸ್ಟೇಷನ್ ತರ ಏನಿಲ್ಲ.
World's longest platform.
World
World's longest platform.
ನಾನು ಇಂಡಿಯಾ.
ಏಯ್, ವರ್ಲ್ಡ್ಸ್.
ವರ್ಲ್ಡ್.
World largest railway station Platform
platform.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
Okay. Hi guys, ಬೆಂಗಳೂರಿಗೆ ಬಂದಿದ್ದೀವಿ. Trip ಆಯಿತು. ಇಲ್ಲಿಂದ ಎಲ್ಲರೂ ಸಪ್ರೇಟಾಗಿ ಹೋಗೋದು. ಎಲ್ಲರೂ ಬಾ ಬ್ಲಾಗ್ ಲಾಸ್ಟ್ ಬಾಯ್ ಹೇಳ್ಬಿಟ್ರಪ್ಪ.
ಟಾಟಾ.